Hi students, welcome to Anu Educational Channel. ಈ ವಿಡಿಯೋದಲ್ಲಿ ನಾವು 4ನೇ ತರಗತಿ ಗಣಿತ ಅಧ್ಯಾಯ 5 ಗುಣಾಕಾರ ಪಾಠದ ಅಭ್ಯಾಸದ ಲೆಕ್ಕಗಳನ್ನು ಬಿಡಿಸೋಣ. ಉದಾಹರಣೆ 6 ಗುಣಿಸು 8 ಈಕ್ವಲ್ಸ್ ಟು 48, 2 12 ಗುಣಿಸು 6 ಈಕ್ವಲ್ಸ್ ಟು 72. ಇಲ್ಲಿ ಎರಡು ಉದಾಹರಣೆಗಳನ್ನು ಅವರು ಕೊಟ್ಟಿದ್ದಾರೆ. ಈಗ ಉದಾಹರಣೆ 1 ಗುಣ್ಯ, ಗುಣಕ ಮತ್ತು ಗುಣಲಬ್ಧವನ್ನು ನಾವು ಬರೆಯಬೇಕು. ಇಲ್ಲಿ ಮೊದಲನೇ ಸಂಖ್ಯೆ ಗುಣ್ಯ, ಎರಡನೇ ಸಂಖ್ಯೆ ಗುಣಕ. ಗುಣ್ಯ ಮತ್ತು ಗುಣಕವನ್ನು ಗುಣಿಸಿ ಬಂದಂತಹ ಉತ್ತರಕ್ಕೆ ಗುಣಲಬ್ಧ ಎಂದು ಕರೆಯುತ್ತಾರೆ. ಈಗ ಮೊದಲನೇ ಸಂಖ್ಯೆ ಗುಣ್ಯ 6, ಗುಣಕ 8, ಗುಣಲಬ್ಧ ಈ ಎರಡು ಸಂಖ್ಯೆಯನ್ನು ಗುಣಿಸಿ ಬಂದಂತಹ ಉತ್ತರ 48. ಎರಡನೇ ಸಂಖ್ಯೆಯಲ್ಲಿ ಗುಣ್ಯ ಮೊದಲನೇ ಸಂಖ್ಯೆ 12, ಗುಣಕ ಎರಡನೇ ಸಂಖ್ಯೆ 6, ಬಂದಂತಹ ಗುಣಲಬ್ಧ 72. ಎರಡು ಉದಾಹರಣೆಗಳನ್ನು ನಾವು ಬರೆದಿದ್ದೇವೆ. ಪ್ರಯತ್ನಿಸು. ಇಲ್ಲಿ ಯಾವುದೇ ಸಂಖ್ಯೆಯನ್ನು ನಾವು ಒಂದರಿಂದ ಗುಣಿಸಿದಾಗ ಆ ಸಂಖ್ಯೆಯೇ ಉತ್ತರವಾಗಿ ಬರುತ್ತದೆ ಅಥವಾ ಆ ಸಂಖ್ಯೆಯೇ ಇಲ್ಲಿ ಗುಣಲಬ್ಧವಾಗಿರುತ್ತದೆ. ಇಲ್ಲಿ ಎಲ್ಲ ಸಂಖ್ಯೆಯನ್ನು ಅವರು ಒಂದರಿಂದ ಗುಣಿಸಿದ್ದಾರೆ. 10 ಗುಣಿಸು 1, 100 ಗುಣಿಸು 1, 55 ಗುಣಿಸು 1, 8 ಗುಣಿಸು 1. ಇಲ್ಲಿ ಯಾವುದೇ ಸಂಖ್ಯೆಯನ್ನು ಗುಣಿಸಿದಾಗ ನಾವು ಬರುವಂತಹ ಗುಣಲಬ್ಧ ಅದೇ ಸಂಖ್ಯೆಯಾಗಿರುತ್ತದೆ. 10 ಗುಣಿಸು 1 ಗುಣಲಬ್ಧ 10, 100 ಗುಣಿಸು 1 ಗುಣಲಬ್ಧ 100, 55 ಗುಣಿಸು 1 ಗುಣಲಬ್ಧ 55, 8 ಗುಣಿಸು 1 ಗುಣಲಬ್ಧ 8. ಅಭ್ಯಾಸ 5.1 ಮೊದಲನೇ ಪ್ರಶ್ನೆ, ಖಾಲಿ ಇರುವ ಸ್ಥಳಗಳನ್ನು ಸೂಕ್ತ ಉತ್ತರದಿಂದ ಭರ್ತಿ ಮಾಡು. ಮೊದಲನೇ ಪ್ರಶ್ನೆಯನ್ನು ನೋಡೋಣ. 9 + 9 + 9 ಈಕ್ವಲ್ಸ್ ಟು 9 ಗುಣಿಸು ಡ್ಯಾಶ್ ಈಕ್ವಲ್ಸ್ ಟು ಡ್ಯಾಶ್. ಇಲ್ಲಿ 9 ಅವರು ಎಷ್ಟು ಬಾರಿ ಕೂಡಿಸಿದ್ದಾರೆ ಎಂದು ನಾವು ನೋಡೋಣ. 1, 2, 3. 9 ಅವರು 3 ಬಾರಿ ಕೂಡಿಸಿದ್ದಾರೆ. ಆದ್ದರಿಂದ ಇಲ್ಲಿ ನಾವು 9 3ರಿಂದ ಗುಣಿಸಬೇಕು. 9 ಗುಣಿಸು 3, 9 ಮೂರಲೆ 27. ಉತ್ತರ. ಎರಡನೇ ಪ್ರಶ್ನೆ, 3 + 3 + 3 + 3 + 3 + 3 + 3 + 3. ಇಲ್ಲಿ 3 ಅವರು ಎಷ್ಟು ಸಾರಿ ಕೂಡಿಸಿದ್ದಾರೆ ಎಂದು ಅವರು ಮೊದಲೇ ಕೊಟ್ಟಿದ್ದಾರೆ. 8 ಸಾರಿ ಕೂಡಿಸಿದ್ದಾರೆ. ಇಲ್ಲಿ 8 ಕೊಟ್ಟಿದ್ದಾರೆ. ಇಲ್ಲಿ ಇರುವಂತಹ ಸಂಖ್ಯೆ 3, ಆದ್ದರಿಂದ ನಾವು ಇಲ್ಲಿ 3 ಬರೆಯೋಣ. 3 ಗುಣಿಸು 8, 8 ಮೂರಲೆ 24.
ಬಂದಂತಹ ಉತ್ತರ. ಮೂರನೇ ಪ್ರಶ್ನೆ, 5 + 5 + 5 + 5. 5 ಎನ್ನುವ ಸಂಖ್ಯೆಯನ್ನು ಅವರು 4 ಸಾರಿ ಕೂಡಿಸಿದ್ದಾರೆ. ಆದ್ದರಿಂದ ಇಲ್ಲಿ ಇರುವಂತಹ ಸಂಖ್ಯೆ 5. 1 2 3 4, 4 ಸಾರಿ ಕೂಡಿಸಿದ್ದರಿಂದ ನಾವು 4ರಿಂದ ಗುಣಿಸೋಣ. 5 ಗುಣಿಸು 4, 5 ನಾಲ್ಕಲೆ 20. ಇದು ಉತ್ತರ. ನಾಲ್ಕನೇ ಪ್ರಶ್ನೆ, 6 + 6 + 6 + 6 + 6. 6ನ್ನು 5 ಬಾರಿ ಕೂಡಿಸಿದ್ದಾರೆ. ಇರುವ ಸಂಖ್ಯೆ 6. 5 ಬಾರಿ ಕೂಡಿಸಿದ್ದರಿಂದ ನಾವು 6ನ್ನು 5ರಿಂದ ಗುಣಿಸೋಣ. 6 ಗುಣಿಸು 5, 6 ಐದಲೇ 30. ಎರಡನೇ ಪ್ರಶ್ನೆ, ಪುನರಾವರ್ತಿತ ಸಂಕಲನ ಮತ್ತು ಗುಣಾಕಾರ ರೂಪಗಳನ್ನು ಮುಂದಿನ ಜೋಡಿಗಳಿಗೆ ಬರೆ. ಅವರು ಒಂದು ಉದಾಹರಣೆಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ 6 ನಕ್ಷತ್ರಗಳಿದ್ದಾವೆ. 1 2 3. ಮೊದಲನೇ ಸಾಲಿನಲ್ಲಿ 3, ಎರಡನೇ ಸಾಲಿನಲ್ಲಿ 3, 3 3 ನಕ್ಷತ್ರಗಳನ್ನು ಕೂಡಿಸಿದ್ದಾರೆ. 3 + 3 = 6. ಎರಡನೇ ಸಾಲಿನಲ್ಲಿ ಇಲ್ಲಿ 2 ಸಾಲಿನಲ್ಲಿ ಅವರು ಇರುವಂತಹ 3 ನಕ್ಷತ್ರಗಳನ್ನು ಕೂಡಿಸಿದ್ದಾರೆ. 2 ಸಾಲು ಇರುವುದರಿಂದ 2 ಎಂದು ತೆಗೆದುಕೊಂಡು ಗುಣಿಸು 3 ನಕ್ಷತ್ರಗಳು ಗುಣಿಸು 3 ಎಂದು ಬರೆದಿದ್ದಾರೆ. 2 ಗುಣಿಸು 3 = 6. ನಾವು ಈಗ ಇಲ್ಲಿ ಕೊಟ್ಟಿರುವಂತಹ ತ್ರಿಭುಜಗಳನ್ನು ಇದೇ ರೀತಿಯಾಗಿ ಬರೆಯಬೇಕು. ಮೊದಲನೇ ಹಂತ, ಇಲ್ಲಿ 1 2 3 4 5 6 7. ಕೆಳಗಿನ ಸಾಲಿನಲ್ಲಿ 1 2 3 4 5 6 7. 7 + 7 = 14. ಈಗ 2 ಸಾಲಿನಲ್ಲಿ ತ್ರಿಭುಜಗಳಿದ್ದಾವೆ, 2 ಎಂದು ಬರೆಯೋಣ. ಗುಣಿಸು ಒಂದೊಂದು ಸಾಲಿನಲ್ಲಿ 7 ತ್ರಿಭುಜಗಳಿದ್ದಾವೆ, 2 ಗುಣಿಸು 7 ಎಂದು ಬರೆದಿದ್ದೇವೆ. 2 ಗುಣಿಸು 7 = 14. ಎರಡನೇ ಪ್ರಶ್ನೆ, ಇಲ್ಲಿ 1 2 3 4 5 5 5 5, ಐದರಂತೆ 3 ಸಾಲಿನಲ್ಲಿ 15 ಮೇಣದ ಬತ್ತಿಗಳಿದ್ದಾವೆ. ಆದ್ದರಿಂದ ಮೊದಲನೇ ಸಾಲಿನಲ್ಲಿ 5 ಪ್ಲಸ್ ಎರಡನೇ ಸಾಲಿನಲ್ಲಿ 5 ಪ್ಲಸ್ ಮೂರನೇ ಸಾಲಿನಲ್ಲಿ 5, 5 + 5 + 5 = 15. ಈಗ ಇಲ್ಲಿ 3 ಸಾಲುಗಳಿದ್ದಾವೆ, ಆದ್ದರಿಂದ ನಾವು 3 ಎಂದು ಬರೆಯೋಣ. ಪ್ರತಿಯೊಂದು ಸಾಲಿನಲ್ಲಿ ಐದೈದು ಮೇಣದ ಬತ್ತಿಗಳಿರುವುದರಿಂದ 3 ಗುಣಿಸು 5, ಮೂರೈದಲೇ 15. ಮೂರನೇ ಪ್ರಶ್ನೆ, ಇಲ್ಲಿ 4 ಮಾವಿನ ಹಣ್ಣುಗಳಂತೆ 4 ಸಾಲಿನಲ್ಲಿ ಅವರು ಕೊಟ್ಟಿದ್ದಾರೆ. 4 ಪ್ಲಸ್ ಎರಡನೇ ಸಾಲಿನಲ್ಲಿ 4, ಮೂರನೇ ಸಾಲಿನಲ್ಲಿ 4 ಪ್ಲಸ್ ನಾಲ್ಕನೇ ಸಾಲಿನಲ್ಲೂ ಕೂಡ 4 ಮಾವಿನ ಹಣ್ಣುಗಳಿದ್ದಾವೆ. 4 + 4 + 4 + 4 16. ಈಗ ಮಾವಿನ ಹಣ್ಣುಗಳು ಇರುವ ಸಾಲುಗಳ ಸಂಖ್ಯೆ 4 ಗುಣಿಸು ಒಂದೊಂದು ಸಾಲಿನಲ್ಲಿರುವ ಮಾವಿನ ಹಣ್ಣುಗಳ ಸಂಖ್ಯೆಯು ಕೂಡ 4 ಆಗಿದೆ. 4 ಗುಣಿಸು 4 = 16.
ಮೂರನೇ ಪ್ರಶ್ನೆ, ಗುಣಾಕಾರದ ನಿಯಮಗಳನ್ನು ಬಳಸಿ ಖಾಲಿ ಇರುವ ಜಾಗಗಳನ್ನು ಪೂರ್ಣಗೊಳಿಸು. ಇಲ್ಲಿ ಗುಣಾಕಾರದ ನಿಯಮ ಎಂದರೆ ಯಾವುದೇ ಸಂಖ್ಯೆಯನ್ನು ಒಂದರಿಂದ ಗುಣಿಸಿದಾಗ ಅದೇ ಸಂಖ್ಯೆ ಬರುತ್ತದೆ. ಯಾವುದೇ ಸಂಖ್ಯೆಯನ್ನು ಸೊನ್ನೆಯಿಂದ ಗುಣಿಸಿದಾಗ ಆ ಉತ್ತರ ಸೊನ್ನೆಯಾಗಿರುತ್ತದೆ. ಇಲ್ಲಿ 75 ಗುಣಿಸು ಡ್ಯಾಶ್ ಈಕ್ವಲ್ಸ್ ಟು 75 ಎಂದು ಕೊಟ್ಟಿದ್ದಾರೆ. ಗುಣ್ಯ ಮತ್ತು ಗುಣಲಬ್ಧ 75 ಆಗಿರುವುದರಿಂದ ಇಲ್ಲಿ ನಾವು ಗುಣಕದಲ್ಲಿ ಒಂದನ್ನು ಬರೆಯಬಹುದು. ಏಕೆಂದರೆ 75 ಗುಣಿಸು 1 ಈಕ್ವಲ್ಸ್ ಟು 75. ಏಕೆಂದರೆ ಯಾವುದೇ ಸಂಖ್ಯೆಯನ್ನು ನಾವು ಒಂದರಿಂದ ಗುಣಿಸಿದಾಗ ನಮಗೆ ಗುಣಲಬ್ಧ ಅದೇ ಸಂಖ್ಯೆ. ಎರಡನೇ ಪ್ರಶ್ನೆ, 93 ಗುಣಿಸು 0. ಯಾವುದೇ ಸಂಖ್ಯೆಯನ್ನು ನಾವು ಸೊನ್ನೆಯಿಂದ ಗುಣಿಸಿದಾಗ ಬರುವಂತಹ ಉತ್ತರ ಸೊನ್ನೆಯೇ ಆಗಿರುತ್ತದೆ. ಇಲ್ಲಿ 37 ಗುಣಿಸು 42 ಈಕ್ವಲ್ಸ್ ಟು 42 ಗುಣಿಸು ಡ್ಯಾಶ್ ಎಂದು ಕೊಟ್ಟಿದ್ದಾರೆ. 37 ಗುಣಿಸು 42 ಇದು 42 ಗುಣಿಸು 37ಕ್ಕೆ ಸಮನಾಗಿರುತ್ತದೆ. ನಾಲ್ಕನೇ ಪ್ರಶ್ನೆ, 1 ಗುಣಿಸು 555. ಇಲ್ಲಿ ಒಂದರಿಂದ ಗುಣಿಸಿದ್ದರಿಂದ ಬರುವಂತಹ ಗುಣಲಬ್ಧ 555. 15 ಗುಣಿಸು ಡ್ಯಾಶ್ ಈಕ್ವಲ್ಸ್ ಟು 20 ಗುಣಿಸು 15, ಇದು 15 ಗುಣಿಸು 20ಕ್ಕೆ ಸಮನಾಗಿರುತ್ತದೆ. ಇಲ್ಲಿ ಈ ಗುಣ್ಯ ಯಾವ ಸಂಖ್ಯೆಯಿಂದ ಗುಣಿಸಿದಾಗ ಗುಣಲಬ್ಧ ಸೊನ್ನೆಯಾಗುತ್ತದೆ ಎಂದು ಕೇಳುತ್ತಿದ್ದಾರೆ. ಯಾವುದೇ ಸಂಖ್ಯೆಯನ್ನು ನಾವು ಸೊನ್ನೆಯಿಂದ ಗುಣಿಸಿದಾಗ ಮಾತ್ರ ಗುಣಲಬ್ಧವು ಸೊನ್ನೆಯಾಗಿ ಬರುತ್ತದೆ. ಅಭ್ಯಾಸ 5.2, ಪ್ರಶ್ನೆ ನಂಬರ್ 1, ಖಾಲಿ ಸ್ಥಳವನ್ನು ಸೂಕ್ತ ಉತ್ತರದಿಂದ ಭರ್ತಿ ಮಾಡು. ಇಲ್ಲಿ ಸಂಖ್ಯೆಗಳನ್ನು ಅವರು ಕೊಟ್ಟಿದ್ದಾರೆ. 3 ಗುಣಿಸು 100, 3 ಗುಣಿಸು 1 3, ಇರುವಂತಹ ಎರಡು ಸೊನ್ನೆಗಳನ್ನು ನಾವು ಇಲ್ಲಿರಿಸೋಣ. ಬಂದಂತಹ ಉತ್ತರ 300. 9 ಗುಣಿಸು 50, ಇಲ್ಲಿ ಕೂಡ ನಾವು 9 ಗುಣಿಸು 5 ಮೊದಲು ಮಾಡೋಣ. 9 ಗುಣಿಸು 5 45, ಇಲ್ಲಿ ಒಂದು ಸೊನ್ನೆ ಇರುವುದರಿಂದ ಮುಂದೊಂದು ಸೊನ್ನೆಯನ್ನು ಹಾಕಿದ್ದೇವೆ. ಬಂದಂತಹ ಉತ್ತರ 450. ಮೂರನೇ ಪ್ರಶ್ನೆ, 9 ಗುಣಿಸು 500, ಒಂಬತ್ತೈದಲೇ 45, ಇಲ್ಲಿ ಎರಡು ಸೊನ್ನೆಗಳಿದ್ದಾವೆ. ಮುಂದೆ ನಾವು ಎರಡು ಸೊನ್ನೆಗಳನ್ನು ಹಾಕಿದ್ದೇವೆ. ಬಂದಂತಹ ಉತ್ತರ 4500. 7 ಗುಣಿಸು 400, ಏಳು ನಾಲ್ಕಲೆ 28, ಉಳಿದಂತಹ ಎರಡು ಸೊನ್ನೆಗಳನ್ನು ನಾವು ಮುಂದಿರಿಸೋಣ. ಐದನೇ ಪ್ರಶ್ನೆ, 24 ಗುಣಿಸು 200. ಈಗ 24ನ್ನು ಮೊದಲು ಎರಡರಿಂದ ಗುಣಿಸೋಣ. ಎರಡು ನಾಲ್ಕಲೆ ಎಂಟು, ಎರಡೆರಡಲೆ ನಾಲ್ಕು, 24 ಗುಣಿಸು 2 48 ಬಂತು. ಉಳಿದಂತಹ ಎರಡು ಸೊನ್ನೆಗಳನ್ನು ನಾವು ಮುಂದಿರಿಸೋಣ. ಆರನೇ ಪ್ರಶ್ನೆ, 2 ಗುಣಿಸು 3000, ಎರಡು ಮೂರಲೆ ಆರು, ಇಲ್ಲಿ ಮೂರು ಸೊನ್ನೆಗಳಿದ್ದಾವೆ, ಮೂರು ಸೊನ್ನೆಗಳನ್ನು ಇಟ್ಟಿದ್ದೇವೆ, 6000. ಏಳನೇ ಪ್ರಶ್ನೆ, ಡ್ಯಾಶ್ ಗುಣಿಸು 70 ಈಕ್ವಲ್ಸ್ ಟು 350. ಇಲ್ಲಿ ಏಳನ್ನು ನಾವು ಐದರಿಂದ ಗುಣಿಸಿದಾಗ 35 ಬಂತು. ಇಲ್ಲಿ ಒಂದು ಸೊನ್ನೆಗೆ ಇಲ್ಲಿ ಒಂದು ಸೊನ್ನೆಯನ್ನು ಅವರು ಕೊಟ್ಟಿದ್ದಾರೆ. 20 ಗುಣಿಸು 60, ಆರೆರಡಲೆ 12, ಇಲ್ಲಿ ಒಂದು ಸೊನ್ನೆ, ಇಲ್ಲಿ ಒಂದು ಸೊನ್ನೆ, ಎರಡು ಸೊನ್ನೆಯನ್ನು ನಾವು ಇರಿಸೋಣ. 1200 ಈ ಸಂಖ್ಯೆಯ ಗುಣಲಬ್ಧವಾಗಿದೆ.
ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 5.1 ಮತ್ತು ಅಭ್ಯಾಸ 5.2 ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 5.3ರಿಂದ ಮುಂದಿನ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.